ಮೊದಲನೆಯದಾಗಿ ಮಧ್ಯಮ ವರ್ಗ. ಆರಕ್ಕೇರಲಾಗದೆ ಮೂರಕ್ಕಿಳಿಯಲಾಗದೆ, ಆರಕ್ಕೇರಲಾಗದೆ ಮೂರಕ್ಕಿಳಿಯಲಾಗದೆ, ಮಧ್ಯ ನಾಲ್ಕೂವರೆಯಲ್ಲೇ ಮಧ್ಯ ನಾಲ್ಕೂವರೆಯಲ್ಲೇ ನೇತಾಡುತ್ತಾ ಜೋತಾಡುತ್ತಾ ಸರ್ಕಸ್ ಮಾಡುತ್ತಾ ಜೀವನ ಸಾಗಿಸುವವರು ನಾವುಗಳು. ಎರಡನೇದಾಗಿ ರಸಾಯನ ರಸಯಾನ. ಭೂತ ಅಂದರೆ ಹಿಂದಿಂದು ಇತಿಹಾಸ, ಭೂತ ಗೌರವಿಸಲ್ಕೆ, ಭವಿಷ್ಯ ಸ್ವಾಗತಿಸಲ್ಕೆ, ವರ್ತಮಾನ ಅನುಭವಿಸಲ್ಕೆ, ದೊರೆತಿಹ ಪಾವನ ವಿ ಜೀವನ ಅರಿತರೆ, ದೊರೆತಿಹ ಪಾವನ ಈ ಜೀವನ ಅರಿತರೆ ರಸಾಯನ ರಸಯಾನ. ಮೂರನೇದಾಗಿ ಇದೊಂದು ಸವಾಲು ಹಾಕುವಂಥದ್ದು. ಶೀರ್ಷಿಕೆ ಹೇ ಸಾವೆ. ಹೇ ಸಾವೆ, ಅನಿಯ ಅನಿವಾರ್ಯವೇನಲ್ಲ ನೀ ನನಗೆ, ಹೇ ಸಾವೆ ಅನಿವಾರ್ಯವೇನಲ್ಲ ನೀ ನನಗೆ, ಆದರೆ ಆದರೆ ನನ್ನ ಬಿಟ್ಟರೆ ನನ್ನ ಬಿಟ್ಟರೆ ನೆಲೆ ಬೆಲೆ ಮಾನ್ಯತೆ ದೊರೆಯಲಾರದು ನಿನಗೆ. ಧನ್ಯವಾದಗಳು. ಅವಕಾಶ.